ಒಬ್ಬ ವಕೀಲನಾಗಿ ಇವತ್ತಿನ ತೀರ್ಪನ್ನು ಜನತಾಂತ್ರಿಕವಾಗಿ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ನಾನು ಹಿಂದೆನೇ ಹೇಳಿದ್ದೆ, ನಾನು ಮೂಡ ಗೇಟಲ್ಲಿ ನಾನು ಪ್ರೆಸ್ ಮೀಟ್ ಮಾಡಿ ಅವತ್ತು ಹೇಳಿದ್ದೇನೆ, ಸಿದ್ದರಾಮಯ್ಯನವರು ಹಠ ಮಾಡಬೇಡಿ, ಅದು ತೊಗೊಂಡು ಏನು ಮಾಡ್ತೀರಿ, ಹದಿನಾಲ್ಕು ಸೈಟು ಹದಿನಾಲ್ಕು ಸೈಟನ್ನು ಸರೆಂಡರ್ ಮಾಡಿಬಿಡಿ. ಯಾರೋ ನಿಮ್ಮ ಮನೆಯವ್ರ ಹತ್ರ ಸೈನ್ ಸೈನ್ ಹಾಕ್ಸ್ಕೊಂಡು ನಿಮ್ಮ ಮನೆಯಲ್ಲಿರೋ ಪಿ ಎಗಳೇ ನಿಮಗೆ ಮೋಸ ಮಾಡಿದ್ದಾರೆ, ವಾಪಸ್ ಕೊಟ್ಬಿಡಿ. ವಾಪಸ್ ಕೊಟ್ಬಿಟ್ಟು ಎನ್ಕ್ವೈರಿಗೆ ಆದೇಶ ಮಾಡಿ, ಬಹಳ ಜನ ಸಿಕ್ಕಾಕೋತಾರೆ ಅನ್ನೋದನ್ನ ಅವತ್ತು ಕೂಡ ಬಹಿರಂಗವಾಗಿ ನಾನು ಮೂಡ ಗೇಟ್ ಬಗ್ಗೆ ಅವ್ರಿಗೆ ವಿನಂತಿ ಮಾಡಿ. ಆದರೆ ಅವರು ನಮ್ಮಂಥವ್ರ ಮಾತುಗಳನ್ನ ಧಿಕ್ಕರಿಸಿ ಅವರು ಸುತ್ತ ಇರ್ತಕ್ಕಂಥ ಕ್ಯಾಕಸ್ ಗುಂಪು ಅವರುಗಳ ಮಾತನ್ನ ಕೇಳಿಕೊಂಡು ಮುಂದುವರೆದ್ರು. ಇವತ್ತೇನಾಯ್ತು? ಚಂಗಲ್ ರಾಯ ರೆಡ್ಡಿಯವರಿಂದ ಹಿಡಿದು ಸ್ವಾತಂತ್ರ್ಯಾನಂತರದ ಕರ್ನಾಟಕದಲ್ಲಿ ಏಕೀಕರಣದ ನಂತರವೂ ಕೂಡ ಇಲ್ಲಿಯ ತನಕ ಬಂದಂತಹ ಮುಖ್ಯಮಂತ್ರಿಗಳು ರಾಜ್ಯದ ಘನತೆ, ಗಾಂಭೀರ್ಯ, ರಾಜಕಾರಣದ ಸಂಸ್ಕೃತಿ, ಆಡಳಿತ ಇವೆಲ್ಲವನ್ನು ಕೂಡ ಎತ್ತಿ ಹಿಡಿದು ಬಂದರು, ಅದಕ್ಕೊಂದು ಗೌರವ ಕೊಟ್ಟರು. ಅದೆಲ್ಲವನ್ನು ಕೂಡ ಇವತ್ತು ನೀವು ಹಾಳು ಮಾಡಿಬಿಟ್ರಿ ಸಿದ್ದರಾಮಯ್ಯ. ಕುರುಬ ಸಮುದಾಯ ಮುಗ್ಧರು, ಏನೂ ಗೊತ್ತಿಲ್ಲದೆ ಇರ್ತಕ್ಕಂಥ ಜನರು, ಅವರ ಇಡೀ ತನು ಮನ ಧನ ನಿಮ್ಗೆ ಅರ್ಪಣೆಯಾಯಿತು. ಹಿಂದುಳಿದವರು, ಮೇಲ್ವರ್ಗದವರು, ದಲಿತ ಸಮುದಾಯ, ಎಲ್ಲಾ ಜಾತಿ ಜನಾಂಗ ಧರ್ಮ ಭಾಷಿಕರ ಆಶೀರ್ವಾದದಿಂದ ನೀವು ಮುಖ್ಯಮಂತ್ರಿಗಳಾಗಿ ಇವತ್ತು ಅವರೆಲ್ಲರಿಗೂ ಕೂಡ ಮಸಿ ಬಡ್ದಂಗೆ ಆಗ್ಬಿಟ್ಟು ಸಿದ್ದರಾಮಯ್ಯ ಈ ತೀರ್ಪು. ದಯವಿಟ್ಟು ನಾನು ತಮಗೊಂದು ಸಲಹೆ ಕೊಡ್ತೀನಿ. ಈಗಾಗಲೇ ನಿಮ್ ಕೆಲವು ಸ್ನೇಹಿತರು ಹೇಳ್ತಾ ಇದ್ದಾರೆ ಸುಪ್ರೀಂ ಕೋರ್ಟ್ ಹೋಗ್ಬೇಕು ಅಂತ. ಬೇಡಿ. ಸುಪ್ರೀಂ ಕೋರ್ಟಲ್ಲಿ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ತೀರ್ಪನ್ನು ಎತ್ತಿ ಹಿಡಿತಾರೆ ಹೊರತು ಅದರ ವಿರುದ್ಧ ಮಾಡಲಿಕ್ಕೆ ಏನಿಲ್ಲ. ಹಾಗಾಗಿ ತಾವು ಬಹಳ ಗೌರವಯುತವಾಗಿ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬೇರೆಯವ್ರಿಗೆ ಅವಕಾಶ ಕೊಟ್ಟು ರಾಜ್ಯದ ಆಡಳಿತ, ರಾಜ್ಯದ ಅಭಿವೃದ್ಧಿ, ಜನಮನದ ಸಂಕಷ್ಟ ಪರಿಹಾರ ಇವೆಲ್ಲವೂ ಕೂಡ ಆಗ್ಬೇಕಾಗಿದೆ ಸಿದ್ದರಾಮಯ್ಯ. ದಯವಿಟ್ಟು ಹಠ ಮಾಡಬೇಡಿ ಅಂತ ಹೇಳಿ ತಮ್ಮನ್ನು ನಾನು ಕೂಡ ವಿನಂತಿ ಮಾಡ್ತಾ ಇದ್ದೀನಿ.